ನಮಸ್ಕಾರ. <laughs> ಏ ಲೆಕ್ಕಾಚಾರ, ವೇರ್ is ಮರ್ಯಾದೆ?
ನಾನಿವತ್ತು ಕೆಲ್ಸಕ್ಕೆ ರಜಾ ಹಾಕಿದ್ದೀನಿ. Thank you.
No mention.
Raja, juice.
Juice ನೀ ಕುಡ್ದ್ಯಾ?
ಇಲ್ಲ ರಜಾ, ಈಗ ತಾನೇ ಬಿಯರ್ ಕುಡ್ದೆ.
ಬೀರಾ?
ಚಂದ್ರಗೆ ಹೊರಗಡೆ ದೇಶಕ್ಕೆಲ್ಲ ಹೋಗೋ ಅಭ್ಯಾಸ ಇಲ್ಲಪ್ಪ, ಅದಕ್ಕೆ ಸುಕುಮಾರನ್ನು ಜೊತೆ ಕಳಿಸ್ತಾ ಇದ್ದೀನಿ.
ಕಮ್ ಚಂದ್ರ, ಕಮ್. ನನ್ನ ಮುದ್ದಿನ ಸೊಸೆ ತುಂಬಾ ಚೆನ್ನಾಗಿದ್ದಾಳಲ್ಲ ಅಣ್ಣ. ಆದಷ್ಟು ಬೇಗ ಮದ್ವೆ ಮಾಡ್ಕೊಟ್ಬಿಡು, ನನ್ ಜೊತೆನೆ ಅಮೆರಿಕಾಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಚಂದ್ರ, ಕೈ ಕೊಡಮ್ಮ. ನನ್ ಸೊಸೆಗೆ ನಾನ್ ಕೊಡ್ತಾ ಇರೋ ಮೊದಲನೇ ಉಡುಗೊರೆ.
ಏ ರಾಣಿ, ನೀನು ಫ್ರೀ ಆಗಿದ್ಯಾ ಅಂದ್ರೆ ಎಲಿಫೆಂಟ್ ರೌಂಡ್ ಹೋಗೋಣವಾ?
ಆನೆ ಮೇಲ ನಂಗ್ ತುಂಬಾ ಭಯಪ್ಪ.
ಆನೆ ಅಂದ್ರೆ ನನಗೂ ತುಂಬಾ ಭಯ.
ಮತ್ತೆ ರೌಂಡ್ ಹೋಗೋಣ ಅಂತ ಹೇಗ್ ಹೇಳಿದ್ರಿ?
ತುಂಬಾ ಸಿಂಪಲ್, ಆನೆ ಅಲ್ಲೇ ನಿಂತಿರತ್ತೆ, ನಾವು ಸುತ್ತಿ ಬರ್ಬೇಕು ಅಷ್ಟೇ. ಹನಿಮೂನ್ಗೆ ಹಾಲೆಂಡ್ ಹೋಗಣ್ವಾ? ಆಂಡಿ,
ಏನ್ ನಡೀತಾ ಇದೆ ಇಲ್ಲಿ?
ಏನ್ ಬೇಕಾದ್ರೂ ನಡಿಬಹುದು, ಇದು ರಾಯಲ್ ಫ್ಯಾಮಿಲಿ. ನೀನ್ ಯಾಕೆ ಇಲ್ಲಿ ಬಂದೆ? ನಿನಗೇನ್ ಇಲ್ಲಿ ಕೆಲ್ಸ?
ನಾನು ಅರ್ಜೆಂಟಾಗಿ ಬಾತ್ರೂಮ್ಗೆ ಹೋಗ್ಬೇಕು. ಯಾವ ಕಡೆ ಹೋಗ್ಬೇಕು?
ಕೆಳಗಡೆನೆ ಹೋಗ್ಬೇಕು. ಕೆಳಗಡೆ ಒಂದು ಬಾತ್ರೂಮ್ ಇದೆ, ಅಲ್ಲಿಗೆ ಹೋಗ್ಬಾ ಅಂತ ಹೇಳಿದೆ.
ನಿನ್ನ
ಅದೇ ಅದೇ ಹೋಗು, ಇಲ್ಲೇ ಬಂದ್ಬಿಡುತ್ತೆ.
ಬಂದು ವಿಚಾರಿಸ್ಕೋತೀನಿ.
ಹಲೋ ಬ್ರದರ್, ಚಂದ್ರನ್ ಒಂದೇ ಸಮನೆ ನೋಡ್ತಾ ಇದೀಯಾ? ಅವಳಿಗೆ ದೃಷ್ಟಿ ಬಿದ್ಬಿಡತ್ತೆ.
ಹಲೋ, ನಮ್ ಹುಡುಗ ಚಂದ್ರನ್ನೇ ನೋಡ್ತಿದ್ದಂತ ನಿಮ್ಗೆ ಹೇಗ್ ಗೊತ್ತು?
ನಾನು ಆವಾಗ್ಲಿಂದ ಇವನನ್ನೇ ನೋಡ್ತಿದ್ದೆ.
ಒಬ್ಬ ಗಂಡ್ಸು ಇನ್ನೊಬ್ಬ ಗಂಡ್ಸನ್ನ ನೋಡ್ತಾನೆ ಇದ್ರೆ, ಏಯ್ ನೀನ್ ಬೇರೆ ಅಮೆರಿಕಾದಿಂದ ಬಂದಿದ್ಯಾ, ಹಂಗಿಂಗಿಲ್ಲ ತಾನೇ?
ಹಂಗೆ
ಮಿಸ್ಟರ್ ಆರ್ಯ, ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀರಾ? ನಿಮಗೆ ಚಂದ್ರನ್ ಮೇಲೆ ಇರೋದು ನಿಜವಾದ ಪ್ರೀತಿನೇ ಆಗಿದ್ರೆ ಅವ್ರ ಕುಲದೇವತೆ ಚಾಮುಂಡೇಶ್ವರನೇ ನಿಮ್ಮನ್ನು ಹರಿಸಿ ಒಂದು ಮಾಡ್ತಾಳೆ. ಸಂತೋಷವಾಗಿರಿ.
<laughs> ಹಾಯ್ ಚಂದ್ರ, ನಿಂಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಕ್ ಬರತ್ತಂತೆ? ಬಾಲ್ ರೂಮ್ ಡ್ಯಾನ್ಸ್ ಬರತ್ತಾ?
ಇಲ್ಲ, ನನ್ಗದೆಲ್ಲ ಬರಲ್ಲ.
ನಂಗೆ ಗೊತ್ತು ನಿನಗೆ ಬರಲ್ಲ ಅಂತ. ಬಾ ಹೇಳ್ಕೊಡ್ತೀನಿ. Come on.
ಹೋಗು.
ಏ ಆರ್ಯ, ಇಲ್ಲೇನ್ ಮಾಡ್ತಿದ್ಯಾ? ಅಲ್ಲಿ ತುಂಬಾ ಬ್ಯೂಟಿಗಳಿದ್ದಾರೆ, ಬಾ.
Okay, after you.
Diversion.
ಏನ್ ಹುಡುಗರು.
Yeah, now you can dance.
Yeah. Come Chandra. ಹೋಗು.
Chandra, come.
Come on.
Shall we?
Thank you, princess.
Wow, very nice.
Clap for Chandra. It was fantastic.
ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಲ್ಲ.
You great.
How is it?
ನಿಜವಾಗ್ಲೂ ತುಂಬಾ ಬೇಗ ಡಾನ್ಸ್ ಮೂಮೆಂಟ್ಸ್ ಕಲ್ತ್ಬಿಟ್ಟೆ. I am really happy.
Chandra, ನಿನ್ ಮದುವೆ ಬಗ್ಗೆ ನನಗೆ ತುಂಬಾ ಯೋಚನೆ ಆಗಿತ್ತಮ್ಮ. ಆದ್ರೆ ಈಗ ನೀನ್ ಆರ್ಯನ್ ಮದುವೆ ಮಾಡ್ಕೋತಿದೀಯ, ರಾಣಿಗ್ ಸೊಸೆಯಾಗಿ ಹೋಗ್ತಿದೀಯ. ನನ್ ಮನಸ್ಸಿಗೆ ತುಂಬಾ ಸಂತೋಷ ಆಗಿದೆ ಅಮ್ಮ.
ಅಪ್ಪ.
ಗೊತ್ತು ಗೊತ್ತು, ನೀನೇನ್ ಕೇಳ್ಬೇಕು ಅಂತಿದ್ಯಾ, ನಿನ್ ಮನ್ಸಲ್ಲಿ ಏನಿದೆ ನನಗ್ ಗೊತ್ತು. ನಾನಿನ್ನು ಆರ್ಯನ್ ಬಗ್ಗೆ ಸರಿಯಾಗಿ ತಿಳ್ಕೊಂಡೇ ಇಲ್ಲ. ನೀವು ಆಗ್ಲೇ ಮದುವೆ ನಿಶ್ಚಯ ಮಾಡ್ಬಿಡ್ತಿದ್ದೀರಾ ಅಂತ ಕೇಳ್ಬೇಕು ಅಂತಿದ್ಯಲ್ವಾ? ಅದಕ್ಕೆ ರಾಣಿ ಜೊತೆ ನಿನ್ನ ಅಮೇರಿಕಾ ಕಳಿಸ್ತಾ ಇದ್ದೀನಿ.
ಯಾಕಪ್ಪ ಇದ್ದಕ್ಕಿದ್ದ ಹಾಗೆ ಹೊಸ ಹೊಸ ನಿರ್ಧಾರಗಳು ತಗೋತಿದ್ದೀರಾ? ಮದ್ವೆ ಆದ್ಮೇಲೆ ನನ್ನ ದೂರ ಕಳಿಸ್ತೀರಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಮದ್ವೆಗ್ ಮುಂಚೆನೆ ನನ್ನ ದೂರ ಕಳಿಸ್ತೀರಾ?
ಇಲ್ಲ ಮಗಳೇ, ಇಲ್ಲ ಮಗಳೇ, ಮಗಳೇ ಚಂದ್ರ, ನನ್ನ ಅರ್ಥ ಮಾಡ್ಕೊ ಮಗಳೇ.
Chandra, ಹೇ ಚಂದ್ರ,
ಅಲ್ಲ ಚಂದ್ರ, ಯಾರನ್ನು ಹುಡುಕ್ತಾ ಇದೀಯಮ್ಮ? ನೋಡು ಕಂದ, ನಗ್ನಗ್ತಾ ಹೋಗ್ಬಿಡ್ಬಮ್ಮ. ಇಲ್ಲದೆ ಹೋದ್ರೆ ನಮ್ ಮನಸ್ಸಿಗೆ ತುಂಬಾ ಸಂಕಟ ಆಗತ್ತಮ್ಮ.
ಚಂದ್ರ ಅಣ್ಣ, ಯೋಚನೆ ಮಾಡ್ಬೇಡ. ಚಂದ್ರನ ನನ್ ಮಗಳ ತರ ನೋಡ್ಕೋತೀನಿ.
ಯಾಕೆ ಸಿಸ್ಟರ್ ಫೀಲ್ ಮಾಡ್ಕೋತೀಯ?
ರೈಟ್?
ಒಂದ್ 4 ದಿನ ಅಮೆರಿಕಾ ಟ್ರಿಪ್ಪು ಅನ್ಕೋ, ಬಿಸ್ನೆಸ್ ಕ್ಲಾಸ್ ಅಲ್ಲಿ ಡ್ರಿಂಕ್ಸ್ ಎಲ್ಲ ಬೇರೆ ಫ್ರೀಯಾಗಿ ಕೊಡ್ತಾರೆ.
Okay, tata, bye bye, happy journey.
ಏನ್ ಆಂಟಿ, ನೀನ್ ಬರಲ್ವಾ?
ನಾನು ಬರಲ್ಲ ಮೇಡಮ್, ನನಗೆ ಸ್ವಲ್ಪ ಕೆಲಸ ಇದೆ, ಇಲ್ಲೇ ಇರಬೇಕು.
ಇಲ್ಲೇ ಇರ್ತೀಯಾ? ಏನ್
ಹಾ,
Okay, let's go.
ಮಾಡ್ತೀಯಾ?
ರಿಸರ್ಚ್ ಮಾಡೋದಿದೆ.
ರಿಸರ್ಚಾ?
ಎಸ್, ನೀವು ಹೋಗಿ ಬನ್ನಿ, ಆಮೇಲೆ ನಿಮಗೆ ಗೊತ್ತಾಗತ್ತೆ.
ಏನ್ ರಿಸರ್ಚು? ಹ್ಮ್.
Get.
ಇದನ್ ಯಾರು ಕೊಟ್ಟಿದ್ದು?
ಚಂದ್ರ ಸರ್ ಕೊಟ್ಬಿಟ್ಟು ಹೋದ್ರು.
ನೈದಿಲೆ ಎಷ್ಟು ಚೆನ್ನಾಗಿದೆ.
Chandra, shall we?
Hi sweetie.
Hi, nice to meet you.
Hi, How are you?
Hi, hi, hi. Hi, beautiful ladies and ಸುಮಾರಾದ gentlemen.
Nice to see you all.
Hello.
Nice to meet you.
Dad!
Start the music.
Hi, Sunny!
Dad!
<laughs> Wonderful.
Good to see you, Dad. You look good, fit, nice.
Great, great, great. Looking smart, huh? How's your princess?
My princess?
Hmm?
She's getting ready. Don't worry, she'll be here soon. Hey, John! How are you doing, buddy? Hey, Rosie.
Finally, he's getting married.
Looking pretty, huh?
That's why I'm throwing a party.
ಈ ಬ್ಲ್ಯಾಕ್ ವರ್ಕೌಟ್ ಆಗುತ್ತಾ ನೋಡೋಣ. ಹಾಯ್ ಹನಿ.
Hi.
Workout ಆಗೋಯ್ತು. White hair, black dress, super combination. ಇದೇನು ಬಾಲ? ಅಮ್ಮ, sorry sorry sorry.
Hey, my princess. Welcome to the party. <laughs> I can't believe you're the same Chandra. You look gorgeous.
Attention ladies and gentlemen, distinguished guest.
Hello. Excuse me. Friends, Chandra, princess from India. ಈಗ ನನ್ನ ಮಗನ ಕೈ ಹಿಡಿತಾ ಇರೋ prince.
He's my dad. ಇದು ಅಪ್ಪ ಹೋಸ್ಟ್ ಮಾಡ್ತಿರೋ ಪಾರ್ಟಿ, ಅದಕ್ಕೆ ಅಮ್ಮ ಬಂದಿಲ್ಲ.
ಅಪ್ಪನ್ ಪಾರ್ಟಿಗೆ ಅಮ್ಮ ಬರಲ್ವಾ? ಹಾಗಾದ್ರೆ ಅಮ್ಮನ್ ಪಾರ್ಟಿಗೆ ಅಪ್ಪ ಬರಲ್ವಾ? ಇವರಿಬ್ರು ಪಾರ್ಟಿ ಮಾಡಿತಾನೆ ಆರ್ಯ ಹುಟ್ಟಿತ್ತು.
Excuse me.
Yes, come in.
Ice please. Very simple, ನಾವಿಬ್ರು ಡಿವೋರ್ಸ್ ಮಾಡಿದೀವಿ.
ಚಿಯರ್ಸ್. ಡೈವರ್ಸಾ? ಡೈವರ್ಸ್ ವಿಷಯ ಡಿಗ್ರಿ ತಗೊಳ್ಳೋ ಹಾಗೆ ಹೇಳ್ತಿದಾರಲ್ಲ, ಈ ವಿಷಯ ನನಗೆ ಗೊತ್ತೇ ಇರ್ಲಿಲ್ಲ.
ಈಗ ಗೊತ್ತಾಯ್ತಲ್ಲ?
ಗೊತ್ತಾಯ್ತು ಸರ್.
ನೀವು?
Me Chandra's brother.
Oh doctor.
Yeah, palace doctor.
ಎರಡು subject arrears. Coming coming. Hi.
ಅಮ್ಮ, ಅರಿಯರ್ಸ್ ವಿಷಯ ಅಮೆರಿಕಾವರೆಗೂ ಗೊತ್ತಾಗೋಯ್ತಾ? Excuse me sir, are you in a lady getup? Oh lady, <laughs> you are already divorced or going to divorce?
David.
Yes, sweetheart.
Hey kid, is your ajji grandma?
Hey, idiot! She's my girlfriend. Come on, let's go.
Girlfriend? My God. ಇನ್ನು 1 ಅವರ್ನಲ್ಲಿ ಪ್ಯಾಕಪ್ ಆಗೋಣ. ಇವನು ಪಿಕಪ್ ಮಾಡ್ತಿದ್ದಾನೆ. Is this America?
Hello ಮಾವ. ಹಾ, ಚೆನ್ನಾಗಿದ್ದೀನಿ. ನಿನ್ನೆ ಪಾರ್ಟಿ ತುಂಬಾ ಚೆನ್ನಾಗಿತ್ತು. All my friends, they just love Chandra. Oh, you want to? Your princess is right in front of me. Just a minute. Sweetheart, your parents.
Chandra, ಸಂತೋಷವಾಗಿದೆಯಾ ತಾನೆ? ಇನ್ನು ಕೋಪನಾ? ಮಾತಾಡು ಕಂದ, ಮಾತಾಡಮ್ಮ.
ಕೊಡಿ. ಇವತ್ತಲ್ಲ ನಾಳೆ ನೀನು ಮದುವೆ ಮಾಡ್ಕೊಂಡು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ಲೇಬೇಕಲ್ಲಮ್ಮ. ನೀನ್ ಈ ರೀತಿ ಅಳ್ತಾ ಇದ್ರೆ ಅಲ್ಲಿ ರಾಣಿಗೂ ಆರ್ಯಗೂ ಬೇಜಾರಾಗುತ್ತಲ್ವಾ? ನೀನ್ ನಗ್ನಗ್ತಾ ಸಂತೋಷವಾಗಿರು. ಆರ್ಯನ್ ಜೊತೆಲಿ ಚೆನ್ನಾಗಿ ಮಾತಾಡು, ಅವನ್ ಜೊತೆಲಿ ಚೆನ್ನಾಗಿ ಮಾತಾಡ್ಕೊಂಡ್ ಬಾ, ನಿನ್ ಮನಸ್ಸು ಸರಿ.
Hey, good morning friend. ನಿನ್ನೆ ರಾತ್ರಿ ಸ್ವಲ್ಪ ಓವರ್ ಆಯ್ತಾ?
ಸ್ವಲ್ಪ.
ಯಾಕೆ ಸುಮ್ಮನೆ ಬೇಜಾರ್ ಮಾಡ್ಕೊಳ್ತೀಯಾ?
ಚಂದ್ರ, ಫೋನ್ ಕೊಡು.
ಮಾತಾಡ್ಮಾ.
ಕೊಡು.
ಮಾತಾಡ್ ಚಂದ್ರ.
ಹಲೋ, ಅಮ್ಮನಾ? ಅಲ್ಲ, ಆ ಕಡೆ ನೀವು, ಈ ಕಡೆ ಇವಳು ಕಣ್ಣೀರ್ ಸುರಿಸ್ತಾನೇ ಇದ್ರೆ ಇದು ಮೆಗಾ ಸೀರಿಯಲ್ ತರ ಮುಗಿಲಾರ್ದು ಗೋಳಾಗತ್ತೆ. ನಾನು ಇವಳಿಗೆ ಸಮಾಧಾನ ಮಾಡ್ತೀನಿ. You go and sleep ಮಾ, ಗೋ ಗೋ. ಅರಮನೆಲಿ ಪಿಚಾಚುಗಳು ಜಾಗಿಂಗ್ ಮಾಡೋ ಟೈಮು, ಹುಷಾರು, ಹೋಗ ಮಲ್ಕೋ ಮಲ್ಕೋ.
ಏಯ್, ತಲೆ ಹರಟು ಮಾಡ್ದೆ ಅವಳು ಸ್ವಲ್ಪ ಚೆನ್ನಾಗಿ ನೋಡ್ಕೋ. ಹ್ಮ್.
ಇನ್ನೂ ಇಲ್ಲ, ನಾಳೆ ಅಣ್ಣನ ಜೊತೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ನಿಮ್ಮನ್ನ ಈಗ್ಲೇ ನೋಡ್ಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ ಚಂದ್ರ.
ನನಗೂ ಹಾಗೆ ಅನ್ನಿಸ್ತಾ ಇದೆ ಚಂದ್ರ. ಸಪ್ತಸಾಗರ ದಾಟಿ ಅಲ್ಲಿಗೆ ಬರಬೇಕು, ನಿನ್ನ ನೋಡ್ಬೇಕು, ಮಾತಾಡಿಸ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ಚಂದ್ರ.
ಅಪ್ಪ, ನಾನು ಪ್ರೀತಿಸ್ತಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೂ ಆಗದೆ ಬಿಡಕ್ಕೂ ಆಗದೆ ತುಂಬಾ ನೋವು ಅನುಭವಿಸ್ತಾ ಇದ್ದೀನಪ್ಪ. ಈ ಪ್ರೀತಿ ನನ್ನ ಎಲ್ಲಕ್ಕೆ ತಂದು ನಿಲ್ಸುತ್ತೋ ಅನ್ನೋ ಭಯ. ಆದರೂ ಅದ್ರ ಬಗ್ಗೆ ನಾನು ಚಿಂತೆ ಮಾಡಿಲ್ಲ. ಯಾಕೆಂದ್ರೆ ಪ್ರೀತಿಸೋದು ತಪ್ಪು ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ನನಗೆ ಗೊತ್ತು ಅವಳಿಗೆ ಮದುವೆ ನಿಶ್ಚಯ ಆಗಿದೆ ಅಂತ. ಆದರೂ ದಿನ ದಿನ ಅವಳ ಮೇಲೆ ಪ್ರೀತಿ ಜಾಸ್ತಿ ಆಗ್ತಿದೆಯೇ ಹೊರತು ಕಡಿಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲಪ್ಪ. ಅಪ್ಪ, ಅವಳನ್ನು ಮರ್ತ್ಬಿಡು ಅಂತ ಮಾತ್ರ ಹೇಳ್ಬೇಡಿ. ಅವಳನ್ನು ಹೇಗೆ ಮರೀಲಿ?
ರೀ.
ಅಪ್ಪ ನಿಲ್ಲಿ. ಹೆತ್ತೋರ್ ಮಾತಿಗೆ ಬೆಲೆ ಕೊಡದೆ ಇರೋಷ್ಟು ಮಗ ಹಾಳಾಗೋಗಿದ್ದೇನೆ ಅಂತ ಅನ್ಕೋಬೇಡಿ.
ರೀ.
ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳಿಪ್ಪ.
ರೀ.
ಯಾಕೇನು ಮಾತಾಡದೆ ಹೋಗ್ತಿದ್ದೀರಾ?
ಚಂದ್ರ, ಸಮಾಧಾನ ಮಾಡ್ಕೊಳ್ಳೋ.
ಆಗಲ್ಲಮ್ಮ, ಅವಳನ್ನ ಮರೆತು ನನ್ನಿಂದ ಇರೋದಕ್ಕಾಗಲ್ಲ.
ನ್ಯೂಯಾರ್ಕಲ್ಲಿ ಡಿಸ್ಕೌಂಟ್ ಸೇಲೇ ಇಲ್ಲ.
ಬೇಗ ಬಾ.
ಅಮ್ಮ, ತುಂಬಾ ಭಾರ ಇದೆ, ಸ್ವಲ್ಪ ಹೆಲ್ಪ್ ಮಾಡು ಪ್ಲೀಸ್. ಯಾ.
ಇದು ಸಾಕು ಶಾಪಿಂಗ್ಗೆ.
ಹಾ, who is this doll standing on a stool? ನನ್ನ ಹೈಟ್ಗೆ ಸರಿಗೆ ಹೋಗುತ್ತಾ?
Oh, hi.
I am a prince from India.
Mm-hmm.
Yeah, we have some 5 lakh acres of land, everything, big property.
Oh, how nice. Really?
When can we meet for something like maybe?
Is it? Oh.
My God, thief, thief! You just hold it.
Why don't you catch him? Oh, yeah, sure.
No problem. I will chase him.
Go, go. Today was my lucky day.
I am very poor.
Oh, I can help you out.
<laughs> Yeah.
Here's $10.
Thank you. Shall we go out for dinner?
Huh? Idiot!
Just miss.
ಅಣ್ಣ,
ಅಮ್ಮ.
ನಡಿ.